ಮುತ್ತು ಹಸಿರು ಬಳೆಗ ಕೊಡಸತಾರ ತಂಗಿ ನಿನ್ನ ಕೈಯಾಗ. ನಾಕನಯ್ಯ ಮುತ್ತು ಹಸಿರು ಬಳೆಗ.
ಶ್ರೀಮಂದಾಜರಾಜಾಯ ನಮಃ. ವಾಗರ್ತಾಯ ಸಂಪೃಕ್ತ ವಾಗರ್ತಾಯ ಪ್ರತಿಪತ್ತಯೇ ಜಗದಾಂಬೆ ಪಾರ್ವತಿ ಪರಮೇಶ್ವರ ಶಿವಸಾಂಬದೇ ನಮಃ ಪಾರ್ವತೇಶ್ವರ.
ಮುಂದೆ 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 ಅಣ್ಣ, ಮುಂದೆ ಬೆಳಗ್ಗೆ.
ಲೈನ್ ಮಾಡ್ರಿ ಅವ್ವ, ಲೈನ್ ಮಾಡ್ರಿ. ಮೊದಲು ನೀನ ಬರ್ಬೇಕು.
ನೀ ಬೇಡ.
ಬೇಡ.
ಶಶಿ ಬರ್ಲಿ. ಹಾಂ, ಸ್ವಲ್ಪ ಸರಿ.
ಬರ್ರಿ.
ಶರಣಬಸವೇಶ್ವರ ಪುರಾಣವನ್ನು ಸಂಗೀತ ಸಾಹಿತ್ಯದೊಂದಿಗೆ ಮಾರ್ಮಿಕವಾಗಿ ಶರಣರ ಸಂದೇಶವನ್ನು ಉಣಬಡಿಸಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಗಡಿಗೌಡಗಾಂವದ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತ ನಮಸ್ಕಾರವನ್ನು ಸಲ್ಲಿಸುತ್ತಾ, ನಿಮಗೆಲ್ಲ ಒಂದು ತಿಂಗಳ ಪರ್ಯಂತವಾಗಿ ಸಂಗೀತ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಉಭಯ ಸಂಗೀತ ಕಲಾ ಬಳಗದವರೇ, ಇಲ್ಲಿ ವಿಶೇಷವಾಗಿ ಬೆಳಗಿನ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮದ ದೇವತೆಯ ಸ್ವರೂಪವಾಗಿ ಕೂತಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿಯೂ ಹಿರಿಯರಲ್ಲಿಯೂ ಯುವಕರಲ್ಲಿಯೂ ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಒಂದು ತಿಂಗಳ ಪರ್ಯಂತವಾಗಿ ಕಲಬುರಗಿಯ ಶರಣಬಸವೇಶ್ವರ ಮಹಾದಾಸೋಹಿಯ ಶರಣಬಸವೇಶ್ವರ ಪುರಾಣವನ್ನು ಪೂಜ್ಯರಾಗಿರ್ತಕ್ಕಂಥ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸ್ಖಲಿತವಾಣಿಯಿಂದ ನೀವೆಲ್ಲ ಕೇಳ್ಕೋತ ಬಂದಿದ್ದೀರಿ. ಒಂದು ವರ್ಷ ಅಲ್ಲ, 3 ವರ್ಷ ನಿರಂತರವಾಗಿ. ಅವ್ರು ಎಲ್ಲಿ 3 ವರ್ಷ ಹೋಗಿಲ್ಲ. ಆದರೆ ಕಂದಗಲ್ಲದ ಸಮಸ್ತ ಸದ್ಭಕ್ತರು ಪೂಜ್ಯರ ಒಂದು ಮಾರ್ಗದರ್ಶನದೊಳಗೆ ಈ ಮಠ ಪೂರ್ತಿ ಆಗ್ಬೇಕು ಅಂದಾಗ ನಿಮ್ಮನ್ನು ಬಿಡ್ತೀವಿ ಅಂತ ಹೇಳಿ ನನಗೆ ಹೇಳ್ತಿದ್ರು ಅಜ್ಜವರು. ನಾ ಸಾಕ್ರಿ, ಎಲ್ಲರೂ ಊರಾಗೆಲ್ಲ ಪುರಾಣಿಕರ ಆಗ್ಬಿಟ್ಟಾರ, ಅಕಸ್ಮಾತ್ ನಾ ಏನಾರ ತಪ್ಪು ಹೇಳಿದ್ರೆ ಎಲ್ಲರೂ ಹೇಳ್ಬಿಡ್ತಾರ ಅಂತ ಹೇಳ್ತಿದ್ರು. ಅಂದ್ರೆ ಅಷ್ಟು 3 ವರ್ಷ ಆದ್ರೂ ಸಹಿತ ಇನ್ನೂ ಕೇಳಬೇಕು ಕೇಳಬೇಕು, ಅಜ್ಜವರೇ ಬರಬೇಕು ಅಂತಕ್ಕಂಥ ಭಾವನೆ ಕಂದಗಲ್ಲದ ಎಲ್ಲ ಸಮಸ್ತ ಸದ್ಭಕ್ತರು ತಾಯಿಂದಿರು ಅವರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ಇದನ್ನು ತೋರಿಸ್ತಾ ಇದೆ ಅಂತಕ್ಕಂಥ ಮಾತನ್ನು ಇಲ್ಲೆಲ್ಲ ನಾವೆಲ್ಲ ನೆನಪು ಮಾಡ್ಕೋಬೇಕಾಗ್ತಾ ಇದೆ. ಇವತ್ತು ಶರಣಬಸವೇಶ್ವರ ಪುರಾಣಪ್ಪ ಅಂತಂದ್ರ ಅದು ಭಕ್ತಿಯ ಪುರಾಣ, ಮಹಾದಾಸೋಹದ ಪುರಾಣ. ಅಲ್ಲಿ ಆಗ್ಲತ್ತ ಮಕ್ಕಳಿಲ್ಲ ಅಂತಕ್ಕಂಥವ್ರಿಗೆ ಮಕ್ಕಳು ಕೊಡುವಂಥ ಪುರಾಣ ಅದು ಯಾವ್ದಾದ್ರು ಇದೆಯಪ್ಪ ಅಂತಂದ್ರ ಅದು ಕಲಬುರಗಿಯ ಶರಣಬಸವೇಶ್ವರ ಪುರಾಣ ಮಾತ್ರ ಅಂತಕ್ಕಂಥದ್ದು ನಾವೆಲ್ಲ ನೆನಪಿಟ್ಕೋಬೇಕಾಗ್ತಾ ಇದೆ. ಇವತ್ತು ಪುರಾಣಪ್ಪ ಅಂತಂದ್ರೆ ಕೇಳಿ ಹೋಗೋದಷ್ಟೇ ಅಲ್ಲ, ಆ ಪುರಾಣದಲ್ಲಿ ಬಂದಿರತಕ್ಕಂಥ ಅವರ ಚರಿತ್ರೆಯನ್ನು ನಮ್ಮ ಜೀವನದೊಳಗೆ ಏನಾದರೂ ಒಂದು ಅಳವಡಿಸ್ಕೊಂಡು ಹೋಗುವ ಸಲುವಾಗಿ ಇವು ಜಾತ್ರೆಗಳು, ಪುರಾಣಗಳು, ಕೀರ್ತನೆಗಳು, ದಾಸೋಹಗಳು ನೆರವೇರ್ತಾ ಇದ್ದಾವೆ. ಕಂದಗಲ್ಲ ಸಮಸ್ತ ಸದ್ಭಕ್ತರು ನೀವೆಲ್ಲ ಭಕ್ತಿವಂತರು. ನಾವೆಲ್ಲ ಮೊದಲಿನಿಂದಲೂ ಈ ಊರಿಗೆ ಬರ್ತಾ ಇದ್ದೀವಿ. ಬಹುಶಃ ಇನ್ನು ಚನ್ಮಲ್ ಮಹಾಸ್ವಾಮಿ ಕನಕಗಿರಿ ಮಠಕ್ಕೆ ಆಗೋಕ್ಕಿಂತ ಪೂರ್ವದೊಳಗೆ ನಾವು ಇಲ್ಲಿ ಬರುವಂತ ವ್ಯವಸ್ಥೆ ನಮ್ಮೆಲ್ಲ ಹಿರಿಯರು ಇಲ್ಲಿ ಕರ್ಕೊಂಡು ಬರ್ತಿದ್ವಿ. ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇರ್ಬೋದು, ನೂತನವಾಗಿ ರಥೋತ್ಸವವನ್ನು ಇರ್ಬೋದು, ಇನ್ನೂ ಧಾರ್ಮಿಕ ಕಾರ್ಯಕ್ರಮದ ಸಾಮೂಹಿಕ ವಿವಾಹ ಸಮಾರಂಭ, ನೀವೆಲ್ಲ ಮೊದಲಿನಿಂದಲೂ ಸಹಿತ ಭಕ್ತಿ. ಆ ಭಕ್ತಿ ಏನ್ ಗುರುತಿಸ್ತಾ ಇದೆಯಪ್ಪ ಅಂತಂದ್ರೆ.